ಆಯ್ತೇನ್ರಿ, ಸದ್ಯಕ್ಕೆ ಇವತ್ತು ಇಷ್ಟೇ ಸಾಕು. ಅಡುಗೆ ನಾನು ಏನು ಪರಿಣಾಮ ಆಗಿಲ್ವಾ?
ಏನಾಯ್ತು?
ಬಹಳ ಜೀವನದ ಬೇಸರ ಆಗ್ಬಿಡ್ತು ಕಣ್ರಿ.
ಯಾಕೆ?
ನಿಮ್ ತರ ಅಲ್ಲಾಡ್ಸಕ್ ಬರ್ಲಿಲ್ವಲ್ಲ ಅಂತ.
ಅಬ್ಬಾ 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 ಅಬ್ಬಾ. ಅಂತೂ ಇಷ್ಟಕ್ಕೆ ಸಾಕಲ್ವಾ ಈಗ?
ಈಗ ಒಂದ್ ಕೆಲಸ ಮಾಡೋಣ.
ಏನು ಏ ನನಗೆ ಸಾಕಾಗ್ತದೆ.
ಅಲ್ಲ, ನಿಮಗೆ ಸಾಕಾಗಿರ್ಬೇಕ್ರಿ, ನಮಗೆಲ್ಲ ಸಾಕಾಗಲ್ಲ.
ಈ ಜೀವಮಾನದಲ್ಲಿ ಹೆಣ್ಮಕ್ಳು ಸಾಕಾಗೋದಿಲ್ಲ.
ಈಗ ಒಂದ್ ಕೆಲಸ ಮಾಡೋಣ.
ಏ ಹೇಳಿ ಹೇಳಿ.
ಮೈಸೂರು ಮಲ್ಲಿಗೆ ಅಂತ ಬುಕ್ ಇದೆ, ನಾನು ಹೋಗಿ ಲೈಬ್ರರಿಲಿ ಆ ಬುಕ್ ತಗೊಂಡ್ಬರ್ತೀನಿ.
ಹಾ ಬೇಡ ರೀ, ನನ್ಗೊಬ್ಬನಿಗೆ ಬಿಟ್ಟು ನಮ್ಮಿಬ್ರಿಗೆ ಇಲ್ಲಿ ಬಿಟ್ಟು ಒಬ್ಬರೇ ಒಬ್ಬ.
ಏ ಅಚ್ಚಮ್ಮ ನಿಮ್ಮನ್ನ ತುಂಬಾ ಚೆನ್ನಾಗಿ ನೋಡ್ಕೋತಾಳೆ.
ಏ ನೋಡ್ಕೊಂತ ನೋಡ್ಕೊತಾರೆ.
ಅಚ್ಚಮ್ಮ ನೋಡ್ಕೋತೀಯಲ್ವಾ?
ನೀವು ಹೋಗ್ರಿ, ನಾನು ನೋಡ್ಕೊಂತಂತೆ.
ರೇ ಮಿಸ್,
ಅಚ್ಚಮ್ಮ ಪಾಪ ಮಗು ತರ ಕಣೆ.
ಮಗು ಇದು ಹಾ ನೋಡ್ಕೊಂತೀನಿ, ಬಂದ್ಬಿಡಿ.
ಹ್ಮ್ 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 ಬೇಗ ಬಂದ್ಬಿಡ್ತೀನಿ, ಹುಷಾರ ನೋಡ್ಕೋ.
ರೇ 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 ಮಿಸ್, ರೇ ಮಿಸ್ಸು.
ರೇ ಟಿಸು, ರೇ ಡುಮ್ ಡಮ್, ನೀವು ಹೋಗ್ರಿ ಮಾಸ್ತರ, ನಾನು ನಿಮ್ಮನ್ನು ನೋಡ್ಕೊಂತೀನಿ ರೀ
ಹಾಂ ಹೇಳಿ, ನೋಡ್ಕೊತಿದ್ಯಲ್ಲಮ್ಮ.
ಮಾಸ್ತರ.
ಏ
ಅಲ್ಲ, ನೀನು ಏಟು ಚಂದ ಆಡ್ತೀಯಲ್ಲ,
ಹೌದಲ್ಲ?
ನೀನು ನೋಡಿದ್ರೆ ನನಗೊಂಥರ
ಹಾ ನೀನ್ ನೋಡು ಒಂಥರ ನನಗೆ ನಾನಾ ಥರ ಆಗುತ್ತಲ್ರಿ.
ಪಿ ಪಿ ಶ್ರೀನಿವಾಸ್ ಹೇಳ್ದಂಗಾಗತ್ತೆ.
ಅದು ಪಿ ಪಿ ಶ್ರೀನಿವಾಸ್ ಅಲ್ಲ ರೀ, ಅದು ಪಿ ಬಿ ಶ್ರೀನಿವಾಸ್ ಅಂತ.
ಹೌದಾ? ಹೋಗ್ಲಿ ಬಿಡು ಮಾಸ್ತರ, ಒಂದು ಹಾಡು ಹೇಳ್ಕೊಟ್ಬಿಡು, ಹೊಂಟೋಗ್ತೀನಿ.
ಹಾಂ ನಾನು ಹಾಡ ಈಗ ಹಾದಿ ಕುಡಿದಿದ್ದೆ ಸಾಕಾಗುತ್ತೆ. ಹಾಂ ಇನ್ನೊಂದ್ಸರಿ ಹೇಳ್ಕೊಡ್ತೀನಿ.
ಆಡೋಕ್ಕಾಗಲ್ಲ ನಿನಗೆ, ಆಡೋಕ್ಕಾಗಲ್ಲ.
ಏ ಇಲ್ಲ, ಸದ್ಯಕ್ಕೆ ಆಗೋದಿಲ್ಲ ಬಿಡಿ.
ಅಲ್ಲ, ನಿನ್ನ ಕೈಲಿ ಏನಾಗುತ್ತೆ ಹೇಳು.
ನನ್ನ ಕೈಲಿ ಇನ್ನೇನಾಗುತ್ತೆ?
ಅಲ್ಲ, ಹುಡುಗ ಅಷ್ಟೊಂದು ಆಡಿದ ಕುಣಿದು ಎಲ್ಲ ಮಾಡಿದಲ್ಲ, ನಿನ್ಗೊಂಚೂರು ಪರಿಣಾಮ ಆಗಲ್ಲಲ್ಲ?
ಹಾಂ
ನಿನ್ನ ಹತ್ರ ಐತೆ ಇಲ್ಲಪ್ಪ?
ಓಹೋ, ಈ ಪರಿಣಾಮ ಆಗೋದು ಆಗಿಲ್ದಾರೆ ನಿನಗೆ ಗೊತ್ತ?
ಐತ ಇಲ್ಲ?
ಏನ
ಐತೆ ಇಲ್ಲ?
ಏನು?
ಅದೇ ಪರಿಣಾಮ,
ಏ ಪ್ರೀತಿ ಪ್ರೇಮ ಎಲ್ಲ ಇದೆ ನೋಡಿ.
ಪ್ರೀತಿ ಪ್ರೇಮ. ಹ್ಞೂ ಹ್ಞೂ ಐತಿ, ಆದ್ರೆ ಈಗಿಲ್ಲ, ಎಲ್ಲ ಹೋಗ್ಬಿಟ್ಟೈತೇನೋ ಬತ್ತಿ.
ಹಾ ಆಯ್ತು, ಮತ್ತೆ ಸದ್ಯಕ್ಕೆ ಇಲ್ಲ ಬಿಡು. ಹಾ
ಒಂದು ಹಾಡು ಹೇಳ್ಕೊಡ್ತೀನಿ ನೋಡಿ.
ನಾನು ಇನ್ಯಾವ ಹಾಡು ಹಾಡ್ಕೊಳ್ಳಿ, ನನಗೆ ಗೊತ್ತಿಲ್ಲ ಬಿಡು. ಸಾಕು, ಈಗಾಗಲೇ ಆಗಿದೆ.
ನಾ ಬಿಡಲಾರೆ ಎಂದು ನಿನ್ನ, ನೀನಾದೆ ನನ್ನೇ ಪ್ರಾಣ, ದೂರಾಗಿ ಹೋದರೆ ನೀನು ನಾನೆಂದು ಮಾಡೆನು.
ಹೌದಾ? ಹಾ
ನಾ ಸೂರ್ಯಕಾಂತಿಯಂತೆ, ನೀ ಸೂರ್ಯದೇವನಂತೆ, ನಾನಿನ್ನ ಬಾಳ ಜೋಡಿ, ನೀನು ನನ್ನ
ನಾನೇ ನಿನ್ನ
ಲಂಗದ ಲಾಡಿ.
ಅಯ್ಯಯ್ಯಪ್ಪ, ಏನ್ರಿ ಏನೋ ಈ ಹುಡುಗಿ ಚೆನ್ನಾಗಿದ್ದಾಳೆ ಅಂತೇಳಿ ಹಾಡು ಕುಣಿತ ಹೇಳ್ಕೊಟ್ಟು ಹೊಡ್ಕೊಂಡು ಹೋಗೋಣ ಅಂತಂದ್ರೆ ಇವ್ರು ಬೇರೆ ಅಚ್ಚಮ್ಮ. ಅಚ್ಚಮ್ಮ, ನೀನೇನು ಯೋಚನೆ ಮಾಡಬೇಡ. ಧರಣಿ ಮಂಡಲ ಮಧ್ಯದಲ್ಲಿ ನನ್ನೊಬ್ಬನು ಬಿಟ್ಟು ನೀನು ಯಾರಿಗಾರ ಪ್ರೀತಿ ಮಾಡು, ಬೇಕಾದ್ರೆ ನಮ್ಮ ಮಾವನ್ಗೆ ಹೇಳ್ಬಿಟ್ಟು ನೀನು ಮದುವೆ ಮಾಡ್ತೀನಿ. ಒಟ್ಟಿನಲ್ಲಿ ಹೇಗಾದ್ರೂ ಮಾಡಿ ಇವ್ನು ಹೊಡ್ಕೊಂಡು ಹೋಗ್ಬೇಕ್ರಿ. ಬರ್ರೋ ಹೆಣ್ಮಕ್ಳ, ಏ ಕಲ್ಯಾಣಿ ಬಾ, ಏ ಕಾವೇರಿ, ಕರ್ಮ ಮದುವೆಯನ್ನ ಕರ್ಮ ಕಣಯ್ಯ.
ಅಲ್ಲೇ ಕೂರ್ತು ಜೋಪಾನ ನೋಡ್ಕೋ, ಅಲ್ಲಿ ಇಲ್ಲಿ ಓದ್ಯಾ. ಆಮೇಲೆ ಗಂಡನ ಮನೆ
ನಮ್ಮ ಮಾಮ ಮದುವೆ ಆಗೋಷ್ಟರಲ್ಲಿ ಬಂದ್ಬಿಟ್ಟು ನಿನ್ನ ಕೈ ಹಿಡಿದು ನಾನು ನಿನ್ನ ಬಾಳ್ವೆ ಕೊಡ್ತೀನಿ ಅಂತ ಅಂದರು. ಇಷ್ಟೊತ್ತಾದರೂ ಬಂದಿಲ್ಲ. ಅವ್ರು ನಿಜವಾಗ್ಲೂ ಬರ್ತಾರೋ ಇಲ್ವೋ, ಅದೇ ನನಗೆ ಆತಂಕ ಆಗ್ತಾ ಇದೆಯಲ್ಲ. ದೇವ್ರೆ, ಆದಷ್ಟು ಬೇಗ ನಮ್ಮ ಮಾಮ ಬರಲಿ. ಶೇಷಣ್ಣ,
ಏನಮ್ಮ ಕಲ್ಯಾಣಿ, ಮಧುಮಂಟಪದಲ್ಲಿ ಸಂತೋಷವಾಗಿರಬೇಕಾದ ನೀನು ಕಣ್ಣೀರು ಸುರಿಸಿರೋ ಕಾರಣ?
ಶೇಷಣ್ಣ, ನಮ್ಮ ಮಾಮ ಬಂದು ಸಾಲ ತೀರಿಸಿ ನಿನ್ನ ಕೈ ಹಿಡಿತೀನಿ ಅಂತ ಹೇಳಿದ್ರು, ಇನ್ನೂ ಬಂದಿಲ್ಲ. ಅದಕ್ಕೆ ಭಯ ಆಗ್ತಿದೆ ಶೇಷಣ್ಣ.
ಏನು ಹೆದರ್ಕೋಬೇಡ, ನೀನೇನು ಹೆದರ್ಬೇಡಮ್ಮ. ನೀನು ಯಾವ ಹುಡುಗರನ್ನು ಮೆಚ್ಚಿದೆ ಅವರನ್ನು ಮದುವೆ ಮಾಡಿಸೋ ಜವಾಬ್ದಾರಿ ನಂದಾಗಿರಲಿ. ನಾನು ಹೇಳೋದಿಲ್ಲ.
ಶೇಷಣ್ಣ, ನಿಜವಾಗ್ಲೂ ಶೇಷಣ್ಣ,
ಹಾಂ, ನಿಜವಾಗ್ಲೂ ಕಣಮ್ಮ. ತಂಗಿಯ ವಾತ್ಸಲ್ಯವನ್ನೇ ಅರಿಯದೆ ನಿನ್ನನ್ನು ಅಣ್ಣ ಎಂದು ಬಾಯಿ ತುಂಬ ಕರೆದೆ. ಇಲ್ಲಿ ಸುಮ್ಮನಿರಮ್ಮ. ಲಚ್ಚಿ ಇಲ್ಲಿ ಈ ನನ್ನ ತಂಗಿಯನ್ನು ಜೋಪಾನ ಕೊಂಡೋಗಿ ಸಿದ್ದಾಪುರದ ಬಸ್ಸನ್ನು ಹತ್ತಿಸ್ಬಾ.
ಏ ಮಾವ, ಹೇಳಿ ಮಾವ. ಸರಿ ಮಾವ, ಬರಮ್ಮ.
ನೀನು ಮದುವೆ ಮಾಡಿಸಿರೋ ನಿನ್ನ ಸಂಕಟ ನಂಗೆ ಗೊತ್ತು.
ಬರಮ್ಮ.
ಹೋಗಮ್ಮ.
ಶೇಷಣ್ಣ, ನಿನ್ನ ಉಪಕಾರನ ಯಾವಾಗಲೂ ಮರೆಯಲ್ಲ.
ಆಯ್ತಮ್ಮ. ಆ ದೇವ್ರು ದೇವರು ಇಲ್ಲೇ ಇಲ್ಲ, ಹೋಗಮ್ಮ. ಏನು ಹೆದರ್ಬೇಡ, ಹೋಗಮ್ಮ. ಹಾ, ಎಲ್ಲಿ ಮುಹೂರ್ತಕ್ಕೆ ಟೈಮ್ ಆಯಿತು. ನಮ್ಮ ಸಾಹುಕಾರ ರಂಗಣ್ಣ ರಂಗನಾಗಿದ್ದಾನೆ. ಎಲ್ಲ ಕನ್ಯಾ. ಓ, ಈಗ ಶುರುವಾಯಿತು.
ಶೇಷಣ್ಣ,
ಇದು ಇದು ಬೇಡ, ನಿಂತ್ಕೊಂಡು ಮಾತಾಡು. ಏನಮ್ಮ?
ಅವರೆಲ್ಲಿ?
ಯಾರು?
ಅದೇ ನಾಟಕದವರೆಲ್ಲಿ?
ಓಹೋ, ಇವರು ಭಾರಿ ಅಪೇಕ್ಷೆ ಇದ್ದಾರೆ. ಹಾ, ಇಲ್ಲಿ
ಎಲ್ಲಿ ಹೋದ್ರು?
ಬರ್ತಾರೆ ತಾಳಮ್ಮ, ಬಾರಿಸ್ತಾರೆ ತಳ್ಕೊ. ಎಲ್ಲೇ ಕಲ್ಯಾಣಿ? ಎಲ್ಲಿ?
ಕಲ್ಯಾಣಿ ಇಲ್ಲೇ ಕೂರ್ಸಿದ್ವಲ್ಲ. ಅಯ್ಯೋ ಅಮ್ಮ, ಅಪ್ಪ, ಅಪ್ಪ, ಅಪ್ಪ. ಕಲ್ಯಾಣಿನ ಇಲ್ಲೇ ಕೂರ್ಸಿದ್ವಲ್ಲ, ಇಲ್ಲಕ್ಕೆ ಇಲ್ಲ ಅವಳು. ಅಪ್ಪ, ಕಲ್ಯಾಣಿ ಎಲ್ಲಪ್ಪ?
ಅಯ್ಯಯ್ಯೋ, ಇಲ್ಲೇ ಕೂಡ್ಸಿದ್ದೆಲ್ಲೋ ಶೇಷಣ್ಣ.
ನಾ ಏನ್ ಮಾಡಿದೆ?
ನಾ ಏನ್ ಮಾಡಿದೆ ಅಂದ್ರೆ
ಏ, ಸಾಹುಕಾರ ನಾ ಮದುವೆ ಆಗಲ್ಲ, ಕರ್ಕೊಂಬರಮ್ಮ ಹೋಗಿ.
ಅಲ್ಲ ಕಣಯ್ಯ, ಕೂರ್ಸ್ಬಿಟ್ಟು ಒಳಗಡೆ ಕೆಲಸ ಇದೆ, ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗಿದ್ದೀನಿ ನಾನು.
ನನಗೇನು ಗೊತ್ತು?
ಅಲ್ಲ, ಒಳಗಡೆ ಏನಾದ್ರು ಇದ್ದಾಳ ಅಂತ.
ಆ ಒಳಗಡೆ ಇದೆ, ಒಳಗಡೆನೇ ಇರೋದು ಅದು.
ಬೊಮ್ಮ ಎಲ್ಲಿ ನೋಡಿ, ಈಗ ಹೆಚ್ಚಿಗೆ ಮಾತಾಡೋಕ್ಕೆ ಕಾಲಾವಕಾಶ ಇಲ್ಲ.
ಏ ಹುಡುಗ, ನಾನು ಕೂರ್ತೀನಿ ಅಂದು.
ಹಾ,
ನಿಮ್ಮ ಮಗಳಾದ ಬಾರಲ್ಲೇ ರಾಜೀವ, ಬಾರ, ಸಾಲ ಕೊಡಿ ಯೋಗ್ಯತೆ ಇಲ್ಲ, ಬಾರ.
ಅಪ್ಪ ಬಾಪ್ಪ.
ನಿನ್ನ ಮಗಳಾದ ಮಂದಾಕಿನಿ ಒಪ್ಪಿದ ವರ್ಣಕ್ಕೆ ಮದುವೆ ಮಾಡಿಸ್ಬೇಕು, ಆಯ್ತ್ಯಾ?
ಆಯ್, ನನಗೇನೋ ರೆಡಿ ಆಗೇನಪ್ಪ.
ಹಾಂ,
ಯಾರು ವರ?
ಯಾರಪ್ಪ ಯಾರಪ್ಪ ವರ ಯಾರಪ್ಪ?
ನಮ್ಮ ನಾಟಕದ ಲಕ್ಷ್ಮಣರಾವ್ ಪುರಾಣ ಸೋದರಳಿಯ
ಏನು ಹೇಳಿ ಕೇಳಿ ನಾಟಕದವನು ಕೊಡಲೆ?
ನಾಟಕದವನಿಗೆ
ಅಲ್ಲ, ಜಾತಿ ಇಲ್ಲ ಕುಲ ಇಲ್ಲ, ಅವನೇ ಕೊಡ್ಬೇಕಾ?
ಅವನು ಜಾತಿನೂ ಕೆಟ್ಟಿರ್ಬೋದು, ನೀತಿನೂ ಕೆಟ್ಟಿರ್ಬೋದು, ನಿಮ್ಮಷ್ಟು ಕುಲಗೆಟ್ಟಿಲ್ಲ.
ಆ?
ಏನಮ್ಮ, ಆ ಶಾಲೆಗೆ ಹೋಗ್ತಿದ್ದ ಕಲ್ಯಾಣಿಯನ್ನು ಶಾಲೆಯನ್ನು ಬಿಡಿಸು, ಮನೆ ಕೆಲಸಕ್ಕೆ ಹಚ್ಚದೆ.
ಯಾಕಪ್ಪ ಶೇಷಣ್ಣ, ಏನ್ ಮಾತಾಡ್ತಿದ್ಯಾ ನೀನು?
ನಿನ್ನ ಮಗಳಾದ ಮಣ್ಣಾಗಿ ಮಣ್ಣಿನ ಸಿಟಿ ಅಂತ ವೇಷ ಬಿಡಿಸು, ಶಾಲೆಗೆ ಹೋಗೋ ನಿತ್ಯ. ಮಗಮ್ಮ ನಿನ್ನೇನು ಕೇಳೋದು, ನೀ ಏನಂತೀಯಮ್ಮ?
ನಾನು ರೆಡಿ.
ಇಲ್ಲಿ ನೋಡು, ಅರ್ಜೆಂಟು. ನೀ ಏನಂತೀಯಪ್ಪ?
ಹೇ, ನಂದು ಏನಿದೆ ನೀನ್ ತಗೋದೆ,
ಈಗ ಗೊತ್ತಾಯ್ತಲ್ಲ.
ನನಗೇನು ಗೊತ್ತಾಗಲ್ಲ ಬಿಡು.
ಚರ್ಚೆ ಬರ ಇಲ್ಲಿ,
ನನ್ಗೆ ಗೊತ್ತು.
ಹೇಳು ಮಾವ, ಹೇಳು ಮಾವ.
ಹೋಗಿ ಎರಡು ಹಾರ ತಗೊಂಬರ.
ಆರಾನ ನನಗೆ ಗೊತ್ತು, ನೀನು ಯಾವತ್ತಿದ್ರು ಕೇಳೇ ಕೇಳ್ತೀಯ ಅಂತ ಅಡ್ವಾನ್ಸ್ ಆಗಿ ತಂದ್ಬಿಟ್ಟಿದ್ದೀನಿ ನೋಡು.
ಈ ನನ್ನ ಮಗನು ಎಷ್ಟು ದಿವಸ ಬರ್ಗೆಟ್ಟಿದ್ನ ಬಾರಿ ತಗೋಬಾರಿ. ಹೇಳು. ಕಾಯ ವಾಚ ಮನಸ ಈ ಕನ್ಯೆಯನ್ನು ಪರಿಗ್ರಹಿಸಿದ್ದೇನೆ.
ಕಾಯ ವಾಚ ಮನಸ ಇವಳನ್ನೇ ಪರಿಗ್ರಹಿಸಿದ್ದೇನೆ.
ಚೆನ್ನಾಗಿ ನೋಡ್ಕೋಬೇಕು, ನನ್ನ ಮನೆ ಉಳಿಬೇಕು.
ಆಯ್ತು. ಹಾ,
ಹಾರ ಸ್ವಲ್ಪ ಚೆನ್ನಾಗಿರೋದಿರ್ಲಿಲ್ವಾ?
ತರುವ ಬಿಡಬೇಕು, ಅರ್ಜೆಂಟ್ಗೆಲ್ಲ ಮಾತಾಡಕೈತೆ.
ತರ್ತಾರೆ ಈಗ ಡಿಮ್ಯಾಂಡು.
ಅಯ್ಯಯ್ಯೋ ಮಾವ, ಹಾರ ಏನೋ ತಗೊಂಡು ಬಂದೆ, ಹಾರಾದು ಈ ಮಾಂಗಲ್ಯ ತಂದಿಲ್ಲ. ಒಂದು ಕೆಲಸ ಮಾಡ್ತೀನಿ ಇರೋ ಅತ್ತೆ, ಸ್ವಲ್ಪ ಮಾಂಗಲ್ಯ ಕೊಡಕ್ಕೆ.
ಏ ಏ ಏ ಅಯೋಗ್ಯ ಬಾರ ಇಲ್ಲಿ.
ಯಾಕೆ?
ಈ ಕೆಲಸ ಮಾಡ್ತೀನಿ ನಮಗೆ ಗೊತ್ತು.
ಹಾ
ಅದಕ್ಕೆ ಆಂಜನೇಯನ ದೇವಸ್ಥಾನದಲ್ಲಿ ಪಾದ ಇಟ್ಬಿಟ್ಟು ಬಂದಿದ್ದೀನಿ ಮಾಂಗಲ್ಯನ, ಅಲ್ಲಿ ಕಟ್ಟಿಸ್ಕೊಂಡ್ಬಿಡಿ, ಏನು ಹೆಚ್ಚು
ಹಾ, ಪಾದದ ಹತ್ರ ಇಲ್ಲ, ಬೇಕಾದ್ರೆ ಅತ್ತೆ ಹತ್ರ ಇಸ್ಕೊತೀನಿ ಬಿಡಿ.
ಅವನು ಈಸ್ಕೊಳ್ಳೋ ಮಕ್ಕಳೇ ಈಗ ನೀವು ಏನಾದ್ರು ಕೊಡಬೇಕಲ್ಲ.
ಹೌದಾ? ಅಲ್ಲ, ಒಂದೆರಡು ದಿನ ಸಾಲ ಅಂತ ಇಸ್ಕೊಂಡಿರ್ತೀನಿ.
ಅತ್ತೆ ಹತ್ರ ಸಲ ನಮಸ್ಕಾರ ಮಾಡು.
ಹಾ, ನಮಸ್ಕಾರ ಮಾಡ್ಬೇಕಲ್ಲ. ಯಾಕ್ರಿ?
ಹಿರಿಯರು ನಮಸ್ಕಾರ ಮಾಡು, ಅವಳ ಕಾಲಿಗೆ ಹಾಕ್ಬಿಡ್ತೀಯ.
ಏ, ಯಾಕಂದ್ರೆ ಸಡನ್ ಆಗಿ ಮದುವೆ ಆದೆ, ಅವಳ ಕಾಲು ಉಂಗುರ ಸೈಜ್ ಗೊತ್ತಿರ್ಲಿಲ್ವಲ್ಲ, ಒಂದ್ಸರಿ ಕಾಲು ಉಂಗುರ ಸೈಜ್ ನೋಡಕ್ಕೆ ಇದು ಮಾಡಿದೆ.
ಹಾ ಮಾಡು, ನಮಸ್ಕಾರ ಮಾಡು.
ಮಾಡ್ಬೇಕಲ್ಲ. ಹಾ,
ಮಮ್ಮ ಮಮ್ಮ
ಹೋಗೋಣವ ಅರ್ಜೆಂಟಾಗಿ.
ಏ ಏನಾಗಿದೆ ನಿನಗೆ?
ಏನಾಯ್ತು?
ಫಸ್ಟ್ ಹ್ಯಾಂಡ್ ತಗೊಂಡೋಗೋದು ಸೆಕೆಂಡ್ ಹ್ಯಾಂಡ್ ತಗೊಂಡೋಗ್ತೀಯಲ್ಲ.
ಏ ಇಲ್ಲ ಇಲ್ಲ. ಹಾ, ಬರ್ಲಾ?
ನಾ ಕರಿ ನಾ ಕರೆಸ್ತಾ ಬನ್ನಿ ಹೋಗಿ.
ಆಯ್ತು, ಬರ್ತೀನಿ ಮಾವ. ಹಾ ಮಾಮ, ಬರ್ಲಾ? ಬಾಯ್.
ನಿನ್ನ ಆಸೆ ಪೂರೈಸ್ತಲ್ಲ. ಹಾಂ, ನೀವು ಒಳಗಿರಿ, ನಾ ಕರಿತೀನಿ. ಅದಕ್ಕೆ ಮುಂಚೆ ಬರ್ಬಿಡಿ. ಹಾಂ, ಅಲ್ಲಿ ಮುಹೂರ್ತಕ್ಕೆ ಇನ್ನು ಏಳು ನಿಮಿಷ ಇದೆ. ಕನ್ಯಾಮಣಿ ಕಲ್ಯಾಣಿಯನ್ನು ಕರ್ಕೊಂಬನ್ನಿ, ಕರ್ಕೊಂಬನ್ನಿ. ಬಾ ಎಲ್ಲ ಮುದುಕರಕ್ಕ, ನಾನು ಮದುವೆ ಮಾಡತಕ್ಕಂಥ ಮದುವೆ ನೀವು ಏಳು ಜನ್ಮ ನೆನೆಸ್ಕೋಬೇಕು. ಬಾ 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 ಬಾ.
ಏನಿದೆ? ಆಹಾ, ಎನ್ನ ಮದುವೆ ಇದ್ದು ದಾರಿಯೊಳಗೆ ಜನರು ಬಂದು ರತಿಯಂತ ಕನ್ಯೆ ತಂದು ಮದುವೆಯಾಗುವೆ ಎಂದು. ಆಹಾ.
ಒಳ್ಳೆ ಹುಡುಗಿ ನನಗೆ ಸಾಂಬಾರು ಇಡ್ಲಿ ನಿನಗೆ, ಒಳ್ಳೆ ಹುಡುಗಿ ನನಗೆ ಸಾಂಬಾರು ಇಡ್ಲಿ ನಿನಗೆ, ಕರೆದರಪ್ಪ ತಂಬೂರಿ ತಂತಿ ನಿನಗೆ.
ಏ, ಒಳ್ಳೆ ಹುಡುಗಿ ಬೇಕಾ ನಿನಗೆ? ಅವನು ಅವನು ಕಜ್ಜೆತ್ತದ ಮುದುಕಿಯರು ಸಿಗ್ತಾಳೆ ನಿನಗೆ. ಒಳ್ಳೆ ಹುಡುಗಿ ಏನ್ಲೇ ಇದು? ಎಂಥ ಡ್ರೆಸ್ ತರಿಸಿದ್ದಿ ಒಳ್ಳೆ.
ಎಲ್ಲರೂ ಕಲ್ಲೆ ಅಲ್ಲ, ನಾವು ಹೊಸ ಡ್ರೆಸ್ ತಗೊಂಡಿದ್ದಲ್ಲ, ಏನಾಯ್ತು?
ಆ
ಹೊಸ ಡ್ರೆಸ್ಸು
ಆ ಮದುವೆ ಮೆರವಣಿಗೆಗೆ ಜೆ ಸಿ ಬಿ ತರಿಸದ್ದೇ ದೊಡ್ಡ ತಪ್ಪಾಯ್ತು ಕಣಲ್ಲ.
ಯಾಕೆ?
ಆ ನನ್ನ ಮಗನಿಗೆ ಎಣ್ಣೆ ಕುಡಿಸೋರು ಯಾರು?
ನಾವು ಸಾಧುಗಳವ್ರ ಕರೆಸಿ ಕೊಡ್ತೀವಿ ದುಡ್ಡನ್ನ.
ಏನು ಕುಡಿಸಿದ್ರಿ? ಪೂರ ಎಣ್ಣೆ ಹೊಡೆದ್ಬಿಟ್ಟನ. ಜೆ ಸಿ ಬಿಯಲ್ಲಿ ಮೆರವಣಿಗೆ ತಗೊಂಡು ಕೆಳಗೆ ಆಟ ಆಡಿಸ್ಕೊಂಡು ಆಟ ಆಡಿಸ್ಕೊಂಡು ಆಟ ಆಡಿಸ್ಕೊಂಡು ಲೇ ಮಂದಿ ಕಾಣ್ಬೇಕ ಬೇಡ, ಎತ್ತರ ಮ್ಯಾಕ ಅಂದೆ.
ಹಾಂ ಹಾಂ ಹಾಂ.
ಅದೇನೋ ಹಿಂಗೆ ಹಿಂಗೆ ಅನ್ನಪ್ಪ, ದಡಕ್ಕೆ ಮ್ಯಾಕ್ ಎದ್ದೇಳ್ತು. ಹಿಂಗೆ ಆಟ ಆಡಿಸ್ಕೊಂಡು ಆಟ ಆಡಿಸ್ಕೊಂಡು ಆಟ ಆಡಿಸ್ಕೊಂಡು ಒಂದಷ್ಟು ದೂರ ಹೋಗಿ ಮತ್ತೆ ಇಳಿಸ್ಬಿಟ್ಟು ಮತ್ತೆ ಹೋಗಿ ಕುಡ್ಕ ಬಂದ. ಕುಡ್ಕ ಬಂದ ಹಿಂಗೆ ಆಟ ಆಡಿಸ್ಕೊಂಡು ಆಟ ಆಡಿಸ್ಕೊಂಡು ಅದನ್ನಪ್ಪ ಎತ್ತರ ಮ್ಯಾಕ ಅಂದಿ. ಹಿಂಗೆ ಹಿಂಗೆ ಅಂದು ಹಿಂಗೆ ಅನ್ನಪ್ಪ, ಚಿಮ್ಮದಂಗೆ ಆಗೋಯ್ತು.
ಆಮೇಲೆ
ಸೀದಾ ಹೋಗಿ ಚರಂಡಿಗೆ ಬಿದ್ದ. ಆಮೇಲೆ ಅವ ಆಟ ಆಡ್ಸ್ಕೊಂಡು ಹೊಂಟು ಬಿಟ್ಟವ. ಎತ್ತರೋ ಎತ್ತರ ಅಂತಾನೆ ಯಾರು ಎತ್ತಕತ್ತ ಇರಲಿಲ್ಲ. ಕೊನೆ ಹಂಗೆ ಮಾಡಿ ಎತ್ತಿ ಎರಡು ಈಚೆ ಬಂದು ಕುಂತ್ಕೊಂಡು ಮೈಯೆಲ್ಲ ರಾಡೆ ಆಗ್ಬಿಟ್ಟಿತ್ತು, ವಾಸನೆ ಹೊಡಿತಿತ್ತು. ಯಪ್ಪ ಏನು ಮಾಡ್ಲಪ್ಪ ಅಂತ ಸುಮ್ಮನೆ ಇದ್ದೆ. ಹಂಗೆ ಹಿಂಗೆ ಮಾಡಿ ಏನು ಮಾಡೋದಂತ ಹಿಂಗೆ ಗೊತ್ತಾಯ್ತಪ್ಪ. ದಾರ್ಯಾಗ ನಾಟಕ ಸೇರಿಸಿತ್ತಲ್ಲ, ಅವ್ನು ಕೇಳಿದೆ, ನೋಡಪ್ಪ ಹಿಂಗೆ ಆಗೈತೆ ಹಣ ಬರ ಏನು ಮಾಡ್ತೀನಿ ಅಂತ. ಅಯ್ಯ ಬರ್ರಿ ಸಾವ್ಕಾರ, ನಿಮ್ಮ ಮದುವೆ ಎಲ್ಲ ನಾ ಎಲ್ಲ ರೆಡಿ ಮಾಡ್ತೀನಿ ಅಂತೇಳಿ ಒಳಗೆ ಕರ್ಕೊಂಡೋಗಿ ನೀರು ಇದು ಎಲ್ಲ ತೊಳೆದು ಅವನವೇ ಅಂಗಿ ಗೋತ್ರ ಕೊಟ್ಟರು ಹಾಕೊಂಡು ಬಂದ ನಾನು. ಎಲ್ಲಲೇ ಸಾವ್ಕಾರರ ಮದುವೆ ಅಂತ ಜನವೇ ಕಾಣ್ತಾ ಇಲ್ವಲ್ಲೇ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಬರ್ತಾರೆ.
ಜನ ಕರಿಲೇ ಬಂದ ನಾನು ಕರಿಲ್ಯಾ?
ಕರ್ಬಿಡಿ ಸರ್ ನೀವೇ. ನಾ ಕರೆದೆ, ನನ್ನ ಮಗನ ಮುಂದೆ ಬರಲ್ಲ ಅಂದ್ರು.
ಹಾಂ, ಲೇ ಮದುವೆ ಬರಲ್ಲ ಅಂದ್ರು ಯಾಕ?
ಬರಲ್ಲ ಅಂದ್ರು.
ಏನಲ್ಲೇ ಬರಲ್ಲ ಅಂತ ನಾ ಕರಿತೀನಿ ನೋಡಿ. ಬರೆಯೋ ನಿಮ್ಮ ಊರು, ನಿಮ್ಮ ತಾಯಿ, ನಿಮ್ಮ ತಂಗಿ, ನಿಮ್ಮ ಅಣ್ಣ ತಮ್ಮ, ಬಂಧು ಬಳಗ ಎಲ್ಲರೂ.
ಏನದು ಮದುವೆ ಕರೆ ರೀತಿಯ ಬರ್ರೋ ನಿಮ್ಮ ಅಮ್ಮ ನಿಮ್ಮ ಅಕ್ಕ ನಿಮ್ದು ಏನದು ಮರ್ಯಾದೆ ಕರೀರಿ.
ಏನು ಏನು ಪೂರ ಮಾತು ಮುಗಿಯ ತನಕ ತಡ್ಕೊಳ್ಳಲಿ.
ಎಲ್ಲಿ ಮುಗೀತದೆ?
ಅವು ಮುಗಿಸ್ತೀನಿ ತಡಿ. ನಾವು ಒಂಥರ ಕಣ್ಗಲ್ಲ ಹನುಮಂತ ಪುಸ್ತಕ ಇದ್ದಂಗೆ ನಾನು.
ಹಾಂ
ಬರೆಯೋ ನಿಮ್ಮ ಊರು, ನಿಮ್ಮ ತಾಯಿ, ತಂಗಿ, ಅಣ್ಣ ತಮ್ಮ, ಬಂಧು ಬಳಗ, ನೆಂಟರು ಇಷ್ಟರು ಎಲ್ಲರನ್ನೂ ಕರ್ಕೊಂಡು ನನ್ನ ಮದುವೆಗೆ
ಹಾಂ ಸರಿ.
ತಡ್ಕೊಳಕ್ಕಾಗಲ್ಲ.